Hi friends, welcome to my channel. Friends, ಒಂದಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ, ವರ್ಕ್ ಮಾಡಿ ಡಿಸೈನ್ಸ್ ಎಲ್ಲ ನಿಮ್ಗೆ ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ, ಇಲ್ಲ ವಿಡಿಯೋಗೊಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಡಿಸೈನ್ಸ್ ಎಲ್ಲ ನಿಮಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ನಿಮ್ಗೆ ಎಲ್ಲಿ ಬೇಕೇ ಅಲ್ಲಿ ನೀವು ವರ್ಕ್ ಮಾಡಿ ಸ್ಟಿಚ್ ಮಾಡಿಸ್ಕೋಬೋದು. ನೋಡಿ, ಈ ಬ್ಲೌಸ್ ವರ್ಕ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಆದರೆ ಕಲರ್ ಕಾಂಬಿನೇಷನು ಸ್ವಲ್ಪ ಡಲ್ ಆಗಿರೋದ್ರಿಂದ ಅಷ್ಟಾಗಿ ನಿಮಗೆ ಕಾಣಿಸ್ತಿಲ್ಲ ವಿಡಿಯೋದಲ್ಲಿ. ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿರಬೇಕು. ನಾವು ಸೀರೆ ತಗೋಬೇಕಾದ್ರೆ ಕಲರ್ ಕಾಂಬಿನೇಷನ್ನು ಮತ್ತು ಆಪೋಸಿಟ್ ಬ್ಲೌಸ್ ಇದೆಯಾ ಅದನ್ನೆಲ್ಲ ನೋಡಿ ನಾವು ಸೀರೆನ ತಗೋಬೇಕಾಗತ್ತೆ. ಸೀರೆನ ಚಾಯ್ಸ್ ಮಾಡಬೇಕಾದ್ರೆ ನಾವು ಐಡಿಯಾ ಮಾಡಿ ನಾವು ಸೀರೆನ ಚಾಯ್ಸ್ ಮಾಡ್ಕೋಬೇಕು. ನೋಡಿ, ಇದು ವರ್ಕ್ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಿದೆ ಕೂಡ ಇಲ್ಲಿ. ಆದರೆ ವಿಡಿಯೋದಲ್ಲಿ ಸ್ವಲ್ಪ ಡಲ್ಲಾಗಿ ಕಾಣಿಸ್ತಿದೆ ನಿಮಗೆ. ಅದರಿಂದ ನೀವು ಯಾವಾಗಲೇ ಸೀರೆ ತಗೋಬೇಕಾದ್ರೂ ಕಾಂಬಿನೇಷನ್ನ ನೋಡಿ ನೀವು ಸೀರೆನ ತಗೋಬೇಕು. ನೋಡಿ, ಇದು ನೋಡಿ, ಇದು ಅದೇ ಥರ ಡಿಸೈನು ಸ್ವಲ್ಪ ಹೆಚ್ಚು ಕಮ್ಮಿ, ಆದರೆ ಇದು ಕಲರ್ ಕಾಂಬಿನೇಷನ್ ಚೆನ್ನಾಗಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಗ್ರೀನ್ ಕಲರ್ ಮೇಲೆ ಯೆಲ್ಲೋ ಕಲರ್ ವರ್ಕ್ ಮಾಡಿದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಕಲರ್ ಕಾಂಬಿನೇಷನ್ ಈ ರೀತಿ ಡಾರ್ಕ್ ಆಗಿದ್ದರೆ ಸಿಂಪಲ್ಲಾಗಿ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಕಾಂಬಿನೇಷನ್ ಸರಿ ಇಲ್ಲ, ಸ್ವಲ್ಪ ಡಲ್ ಕಲರ್ಗಳಾದರೆ ವರ್ಕ್ ಮಾಡಿದ್ರೆ ಅಷ್ಟು ಹೈಲೈಟಾಗಿ ಕಾಣಲ್ಲ. ಚೆನ್ನಾಗಿ ಕಾಣಿಸುತ್ತೆ, ಆದರೆ ಅಷ್ಟು ಹೈಲೈಟಾಗಿ ಕಾಣಲ್ಲ. ಈ ರೀತಿ ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದರೆ ಸಿಂಪಲ್ಲಾಗಿ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ, ನಾನು ಸೀರೆಗೆ ಕುಚ್ಚನ್ನ ಕಟ್ಟಿ ಬ್ಲೌಸ್ನ ವರ್ಕ್ ಮಾಡಿ ಸೀರೆಗೆ ಫಾಲು ಲೈನಿಂಗು ಎಲ್ಲ ಹಾಕಿ ಸ್ಟಿಚ್ ಮಾಡಿದ್ದೀನಿ. ನಾನು 1100 ರೂಪಾಯಿ ಅಮೌಂಟ್ನ ತಗೋತೀನಿ. ನಾನು ವರ್ಕ್ ಎಲ್ಲ ಮಾಡಿ ಸ್ಟಿಚ್ ಮಾಡಿಕೊಡೋದಕ್ಕೆ 1100 ರೂಪಾಯಿ ಅಮೌಂಟ್ ತಗೋತೀನಿ. ಮೊದಲು ತೋರಿಸಿದ್ನಲ್ಲ ಅದು ಕೂಡ ಅಷ್ಟೇ, ಕುಚ್ಚಿಲ್ಲ. ಅದನ್ನು ನಾನು 900 ರೂಪಾಯಿ ಅಮೌಂಟ್ನ ತಗೋತೀನಿ. ಸೀರೆಗೆ ಫಾಲು ಲೈನಿಂಗ್ ಎಲ್ಲ ಹಾಕಿ ನಾನೇ ಸ್ಟಿಚ್ ಮಾಡಿದ್ದೀನಿ. 900 ರೂಪಾಯಿ ಅಮೌಂಟ್ನ ತಗೋತೀನಿ. ಇದು ನೋಡಿ, ಇವರು ನಮಗೆ 4 ಡಾಟ್ ಬೇಡ, ಮುಂದೆ ಪ್ರಿನ್ಸ್ ಕಟ್ಟೆ ಇರಲಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಪ್ರಿನ್ಸ್ ಕಟ್ಟೆ ಸ್ಟಿಚ್ ಮಾಡಿದ್ದೀನಿ. ಇದು ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಕಸ್ಟಮರ್ ಕೂಡ ತುಂಬ ಇಷ್ಟಪಟ್ಟರು ಈ ಡಿಸೈನ್ನ. ಮತ್ತು ಅವರೆಲ್ಲ ನನಗೆ ಡಿಸೈನ್ ಏನು ಚಾಯ್ಸ್ ಮಾಡಿರಲಿಲ್ಲ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದೇ ಮಾಡಿ ಅಂತ ಹೇಳಿದರು. ನಾನು ಎಲ್ಲ ವೀಡಿಯೋದಲ್ಲೂ ಆಲ್ಮೋಸ್ಟ್ ಅಮೌಂಟ್ನ ಹೇಳ್ತೀನಿ, ಆದರೂ ಕೂಡ ಅಮೌಂಟ್ ಹೇಳಿ ಅಂತ ಮೆಸೇಜ್ ಮಾಡ್ತೀರಾ ನೀವು. ನಾನು ಎಲ್ಲ ಬ್ಲೌಸಿಗೂ ಆದಷ್ಟು ಎಲ್ಲ ವೀಡಿಯೋದಲ್ಲಿ ಅಮೌಂಟ್ನ ಹೇಳೋ ಪ್ರಯತ್ನ ಮಾಡಿರ್ತೀನಿ. ಆದರೆ ನೀವು ಅಮೌಂಟ್ನ ಮೆಸೇಜ್ ಮಾಡಿ ಮೆಸೇಜ್ ಮಾಡಿ ಅಮೌಂಟ್ ಎಷ್ಟು ಹೇಳಿ ಹೇಳಿ ಅಂತ ಹೇಳ್ತಿರ್ತೀರ. ಇದು ನೋಡಿ, ಇದನ್ನು ನಾನು ವರ್ಕ್ ಬೇಡ ಅಂತ ಹೇಳಿದರು ಅವರು ಕಸ್ಟಮರು. ವರ್ಕ್ ಬೇಡ ಅಕ್ಕ, ತುಂಬ ಬ್ಲೌಸ್ಗಳು ವರ್ಕೇ ಆಗಿಬಿಡುತ್ತೆ, ಏನಾರು ನೀವೇ ಡಿಸೈನ್ ಮಾಡಿ ಸ್ಟಿಚ್ ಮಾಡಿ ಅಂತ ಹೇಳಿದರು. ಅವ್ರದ್ದು ಮದುವೆ ಬಟ್ಟೆಗಳಿದೆ, ನಾನು ಅವ್ರದ್ದು ಮದುವೆ ಬಟ್ಟೆಗಳನ್ನ ವರ್ಕ್ ಮಾಡ್ತಿದ್ದೀನಿ, ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡಿದ್ಮೇಲೆ ಯಾವ ರೀತಿ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಇದನ್ನು ತಗೊಂಡೋಗ್ತೀವಿ ಅಂತ ಹೇಳಿದರು, ಅದಕ್ಕೋಸ್ಕರ ಇದನ್ನು ವೀಡಿಯೋ ಮಾಡಿಕೊಂಡೆ. ಇದು ನೋಡಿ, ವರ್ಕೆಲ್ಲ ಬೇಡ ಅಂತ ಹೇಳಿದ್ರಲ್ಲ, ಈ ರೀತಿ ಡಿಸೈನ್ನ ಮಾಡಿದ್ದೀನಿ ನಾನು. ಕ್ಯಾನ್ವಾಸ್ ಕೊಟ್ಟು ಡಿಸೈನ್ ಮಾಡಿ ಪೈಪಿಂಗ್ ಮಾಡಿದ್ದೀನಿ ನೆಕ್ಕಿಗೆ. ಈ ಡಿಸೈನ್ನ ತುಂಬ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದೆ. ಇದು ಒಬ್ಬರಿಗೆ ಸ್ಟಿಚ್ ಮಾಡಿಕೊಟ್ಮೇಲೆ ಈ ಡಿಸೈನ್ನೇ ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದ್ರು ತುಂಬ ಜನ. ಡೋರಿ ಕೂಡ ಡಿಫ್ರೆಂಟಾಗೆ ಮಾಡಿದ್ದೀನಿ ಇದಕ್ಕೆ. ಮತ್ತು ಸ್ಲೀವ್ಸಿಗೆ ಸೀರೆ ಬಟ್ಟೆಯಲ್ಲಿ ನರಿಗೆನ ಕೊಟ್ಟಿದ್ದೀನಿ. ಈ ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದರೆ ಎಲ್ಲದೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಡಿಸೈನ್ ಮಾಡಿದ್ರು ಅಷ್ಟೇ, ವರ್ಕ್ ಮಾಡಿದ್ರು ಅಷ್ಟೇ, ಕಲರ್ ಕಾಂಬಿನೇಷನ್ ಚೆನ್ನಾಗಿರಬೇಕು. ಆವಾಗ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವೇನೇ ಕೆಲಸ ಮಾಡಿದ್ರು ಅದು ಡಾರ್ಕಾಗಿ ಎದ್ದು ಕಾಣಿಸೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆದಷ್ಟು ಲೈಟ್ ಕಲರ್ಸ್ ಆದರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ನೋಡಿ, ಈ ರೀತಿ ನರಿಗೆನ ಕೊಟ್ಟಿದ್ದೀನಿ. ಇದಕ್ಕೆ ನಾನೆಲ್ಲ ಶೋ ಬಟನ್ ಎಲ್ಲ ಮಾಡಿಲ್ಲ ಇನ್ನೂ. ಸೀರೆ ಬಟ್ಟೆಲಿ ಶೋ ಬಟನ್ನ ಮಾಡಬೇಕು. ಬಟನ್ನ ಮಾಡಿದ್ಮೇಲೆ ನಾನು ಯಾವ ರೀತಿ ಬಟನ್ ಮಾಡಿ ಹಾಕಿದ್ದೀನಿ ಅಂತ ತೋರಿಸೋಣ ಅಂತ ಅಂದ್ಕೊಂಡೆ, ಆದರೆ ಅದಾಗಲಿಲ್ಲ. ಅವರು ಅರ್ಜೆಂಟ್ ಮಾಡ್ತಿದ್ರು, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿಕೊಂಡೆ. ಆಮೇಲೆ ಬಟನ್ ಮಾಡಿ ಹಾಕೋಣ ಅಂತ. ಮುಂದಿನ ವೀಡಿಯೋದಲ್ಲಿ ನಾನು ಯಾವ ರೀತಿ ಬಟನ್ ಮಾಡಿದ್ದೀನಿ, ಯಾವ ರೀತಿ ಮಿಷಿನ್ನ ಇಟ್ಕೊಂಡಿದ್ದೀನಿ ಬಟನ್ ಮಾಡೋದಕ್ಕೆ ಅಂತ ವೀಡಿಯೋ ಮಾಡೋಕೋದಕ್ಕೆ ಪ್ರಯತ್ನ ಪಡ್ತೀನಿ. ಅದಿರೋದ್ರಿಂದ ನಮಗೆ ಬಟನ್ನ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಒಂದೊಂದು ಸಲ ಎಷ್ಟೋ ಕಲರ್ಸ್ ಬಟನ್ಸ್ ಎಲ್ಲ ಸಿಗೋದೇ ಇಲ್ಲ. ನಾನೇ ಮಿಷಿನ್ನ ತೊಗೊಂಡ್ಮೇಲೆ ಅಲ್ಲಿ ಸೀರೆ ಬಟ್ಟೆಲಿ ನಾವೇ ಬಟನ್ನ ಮಾಡಿ ಹಾಕೋತೀವಿ. ಅದರಿಂದ ನನಗೆ ತುಂಬಾ ಉಪಯೋಗ ಆಗುತ್ತೆ. ಇದು ನೋಡಿ, ಇದು ಕೂಡ ಗೋಲ್ಡಲ್ಲಿ ವರ್ಕ್ ಮಾಡಿದ್ದೀನಿ. ಈ ರೀತಿ ಮೆರೂನ್ ಕಲರ್ ಬ್ಲೌಸಿಗೆ ತುಂಬ ಜನ ವರ್ಕ್ ಮಾಡಿಸ್ಕೊಂಡ್ರು, ಈ ರೀತಿ ಈ ಡಿಸೈನೇ ಇರಲಿ ಅಂತ. ಗೋಲ್ಡಲ್ಲಿ ವರ್ಕ್ ಮಾಡಿರೋದ್ರಿಂದ ಎಲ್ಲ ಸೀರೆಗೂ ಯೂಸ್ ಆಗುತ್ತೆ, ಗೋಲ್ಡಲ್ಲಿ ವರ್ಕ್ ಮಾಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಗೋಲ್ಡಲ್ಲೇ ವರ್ಕ್ ಮಾಡಿಕೊಟ್ಟೆ. ಒಂದಷ್ಟು ವೈಟ್ ಬ್ಲೌಸ್ಗೂ ನಾನು ಗೋಲ್ಡಲ್ಲೇ ವರ್ಕ್ ಮಾಡಿಕೊಟ್ಟೆ. ಆದರೆ ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋ ಮಾಡೋಕೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ಡಿಸೈನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.